ಬಹಳ ಕಾಲದ ಹಿಂದೆ ಮಲೆನಾಡಿನ ಹೃದಯದಲ್ಲಿ ಇಟ್ಟಿರುವ ಅಶ್ವಗಡ ಎಂಬ ಒಂದು ಸಣ್ಣ ರಾಜ್ಯವಿತ್ತು. ಅಲ್ಲಿ ರಾಜನಾಗಿದ್ದವನ ಹೆಸರು ವೀರಚಂದ್ರ. ಅವನು ಧೈರ್ಯಶಾಲಿ, ನ್ಯಾಯಪರ ರಾಜ. ಆದರೆ ಅವನ ಜೀವನದಲ್ಲಿ ಒಮ್ಮೆ ಒಂದು ಘೋರ ರಾತ್ರಿಯು ಬಂದಾಗೆ ಎಲ್ಲವೂ ಬದಲಾಗಿತು. ಅಂದು ಅಮಾವಾಸ್ಯೆ. ಅಶ್ವಗಡದ ಕೋಟೆಯ ಮೇಲೆ ಭಾರೀ ಕತ್ತಲು ಆವರಿಸಿತ್ತು. ರಾಜ ವೀರಚಂದ್ರ ತನ್ನ ಮಂದಿರದಲ್ಲಿ ವಿಶ್ರಾಂತಿ ತೆಗೆದುಕೊಳ್ಳುತ್ತಿದ್ದಾಗ ದ್ವಾರಪಾಲಕರು ಓಡಿಬಂದು ಹೇಳಿದರು, ಸ್ವಾಮಿ, ಕೋಟೆಯ ಹೊರಗೆ ಕಾಳರಾತ್ರಿ ದಂಡುಗಳು ಪ್ರವೇಶಿಸುತ್ತಿವೆ. ಅವು ಭೀಕರ ಶಬ್ದ ಮಾಡುತ್ತಿವೆ. ಕೇವಲ ಮನುಷ್ಯರಂತೆ ಕಾಣುತ್ತಿಲ್ಲ. ಆ ಸುದ್ದಿ ಕೇಳುತ್ತಿದ್ದಂತೆಯೇ ರಾಜ ತಕ್ಷಣ ತನ್ನ ಕತ್ತಿಯನ್ನು ತೆಗೆದುಕೊಂಡು ಹೊರಬಂದ. ಕೋಟೆಯ ಪಕ್ಕದ ಕಾಡಿನಲ್ಲಿ ಕತ್ತಲೆ ಆವರಿಸಿದ್ದರೂ ಅಲ್ಲೊಂದು ಕೆಂಪು ಕೆಂಪು ಕಣ್ಣುಗಳು ಮೆರೆದುಕೊಂಡಿದ್ದವು. ಸೈನಿಕರು ಬೆಚ್ಚಿಬಿದ್ದು ಓಡಿದರೂ ರಾಜ ಮಾತ್ರ ನಿಂತ. ಅವನ ಎದುರು ನಿಂತಿದ್ದುದು ಒಂದು ದೈತ್ಯದಂಥ ಕಾಳರಾತ್ರಿ ಯೋಧ. ರಾಜ ಕತ್ತಿಯಿಂದ ದೈತ್ಯನನ್ನು ಗೆಲ್ಲಲು ಪ್ರಯತ್ನಿಸಿದಾಗ ಆ ದೈತ್ಯ ನಗುಮಾಡಿ ಹೇಳಿದರು, ಓ ರಾಜ, ನಿನ್ನ ರಾಜ್ಯದ ಹೃದಯದಲ್ಲಿ ಅಡಗಿರುವ ಸಾಂಪದಿಕ ಶಕ್ತಿಯ ಹಣೆಬರಹವನ್ನು ನೀನೇ ಬದಲಾಯಿಸಬೇಕು. ಆದರೆ ನಿನ್ನ ಧೈರ್ಯವನ್ನು ಪರೀಕ್ಷಿಸೋಣ. ಅಷ್ಟರಲ್ಲಿ ದೈತ್ಯ ಮಾಯವಾಗಿ ಹೋದರೂ ಮಣ್ಣಿನ ಮೇಲೆ ರಕ್ತದ ಗುಟ್ಟಿನಂತೆ ಒಂದು ನಕ್ಷೆ ಬಿದ್ದಿತ್ತು. ಅದರಲ್ಲಿ ಒಂದು ಗುಹೆಗ ದಾರಿ ಸೂಚನೆ ಇತ್ತು. ಆ ಗುಹೆಯಲ್ಲಿದ್ದ ಸಂತಾಪದ ನಗುವಿನ ಮಂಟಪವನ್ನು ಹೊಡೆದು ಬೀಳಿಸಿದರೆ ಮಾತ್ರ ರಾಜ್ಯದ ಶಾಪ ಹೋಗುತ್ತೆಂದು ನಕ್ಷೆ ಹೇಳುತ್ತಿತ್ತು. ರಾಜ ಬೆಳಿಗ್ಗೆ ಮೊದಲೇ ಕುದುರೆಯೇರಿ ನಕ್ಷೆಯ ದಾರಿಯಲ್ಲಿ ಪ್ರಯಾಣ ಆರಂಭಿಸಿದ. ದಾರಿಯಲ್ಲಿ ಹಿರಿದುಂಡು ಹಾವುಗಳು, ಜಿಂಕೆಗಳಂತಹ ಭ್ರಮಾತ್ಮಕ ಪ್ರಾಣಿಗಳು, ಭೀಕರ ಮೃಗಗಳು ಎದುರಾದರೂ ಅವನು ಎಲ್ಲವನ್ನೂ ಧೈರ್ಯದಿಂದ ಎದುರಿಸಿದ. ರಾತ್ರಿ ಹೊತ್ತು ಗುಹೆಗೆ ತಲುಪಿದಾಗ ಆ ಗುಹೆ ಇಡೀ ಕತ್ತಲಿನ ಸಮುದ್ರದಂತೆ ಕಂಡಿತು. ಒಳಗೆ ಹೋದಾಗ ಲಕ್ಷಾಂತರ ಹಚ್ಚುಪಡುವಣದ ಕಣ್ಣುಗಳು ಮೆರೆದವು. ಅವನಿಗೆ ಎಡಬದಿಯಲ್ಲಿ ಕೇಳಿತು, ನಿನ್ನ ಹೃದಯದಲ್ಲಿ ನಿರ್ಭಯತೆಯಿದೆ ಎನ್ನುವುದು ಸತ್ಯವೆಂದು ನನಗೆ ತೋರಿಸು. ರಾಜ ತನ್ನ ಕತ್ತಿಯನ್ನು ಎತ್ತಿ ಮಂಟಪದ ಕೆಳಗಿನ ಕಲ್ಲನ್ನು ಹೊಡೆದ. ಆ ಹೊಡೆತದಿಂದ ಕತ್ತಲು ಚಿಮ್ಮಿತು, ರಾಜ್ಯದ ಮೇಲಿದ್ದ ಶಾಪ ತೂರಿತು. ರಾಜ ಹಸಿರು ಹೊಳಪಿನೊಂದಿಗೆ ಗುಹೆಯಿಂದ ಹೊರಬಂದಾಗ ಆ ದೈತ್ಯ ಮತ್ತೆ ಬಂದು ಹೆಣಗಿದಂತೆ ನಮಸ್ಕರಿಸಿ ಹೋದ. ಅಲ್ಲಿಂದ ವಾಪಸ್ ಅಶ್ವಗಡಕ್ಕೆ ಬಂದ ರಾಜ ವೀರಚಂದ್ರನು ನಗುತ್ತಾ ಹೇಳಿದ, ಧೈರ್ಯವು ನಾಶವಿಲ್ಲದ ಶಕ್ತಿ. ಕತ್ತಲನ್ನು ಪರಾಜಯಗೊಳಿಸುವುದು ಕತ್ತಿಯಲ್ಲ, ಧೈರ್ಯದಲ್ಲೇ ಇದೆ. ಅಂದು ಸಂಜೆ ರಾಜ್ಯದ ಜನತೆ ಕೋಟೆಯ ಮುಂದೆ ಸೇರಿ ತಮ್ಮ ಧೈರ್ಯಶಾಲಿ ರಾಜನಿಗೆ ಜಯಘೋಷಿಸಿದರು ಮತ್ತು ಆ ರಾತ್ರಿಯ ನಂತರ ಅಶ್ವಗಡ ಎಂದಿಗೂ ಕತ್ತಲಿನಿಂದ ಆವರಿಸಲ್ಪಟ್ಟಿರಲಿಲ್ಲ.